ಯಾಕ್ರಿ ಏನು ವಿಚಾರ ಮಾಡುವಂತೆ ಕುಳಿತಂತೆ ಕಾಣ್ತಾ ಇದ್ದೀರಾ? ಏನಾಯ್ತು?
ಏನು ವಿಚಾರಿಸುತ್ತಿಲ್ಲ ಬಾ ಕಮಲ. ಯಾಕಂದ್ರೆ ನನ್ನ ತಮ್ಮ ಧುಮುಕಿದ ಸಮುದ್ರದಲ್ಲಿ ಅದರ ಆಳ ತಿಳಿಯದೆ ಎಲ್ಲಿ ಆಳವಾದ ಸೆಳವಿಗೆ ಬಿದ್ದು ತನ್ನ ಪ್ರಾಣ ಕಳೆದುಕೊಳ್ಳುವುದಲ್ಲದೆ ನನ್ನ ಸಂಸಾರವೆಂಬ ಬಾಳ ದೋಣಿ ಎಲ್ಲಿ ಮುಳುಗಿ ಹೋಗುತ್ತದೇನೋ ಅಂತ ಚಿಂತಾಗ್ರಸ್ತನಾಗಿ.
ಏನ್ರಿ, ಯಾಕ್ರಿ ಇಂಥ ವಿಚಾರ ನಿಮ್ಮ ತಲೆಯಲ್ಲಿ? ಮನೆಗೆ ಹಿರಿಯರಾದ ನೀವೇ ಈ ರೀತಿ ವಿಚಾರ ಸಾಗರದಲ್ಲಿ ಮುಳುಗಿದ್ರೆ ಹೆಣ್ಣಾದ ನನ್ನ ಪಾಡೇನು ಹೇಳಿ?
ಇಲ್ಲ ಕಮಲ, ಇಲ್ಲ. ದಿನದಿಂದ ದಿನಕ್ಕೆ ತನ್ನ ಹೀನ ಕೃತ್ಯವನ್ನು ರಚಿಸುತ್ತಿರುವ ನನ್ನ ತಮ್ಮ ಅಶೋಕ ನೀಲಾಕಾಶದ ಆಳ ತಿಳಿಯದೆ ಎಲ್ಲಿ ಮೂಕ ಹಕ್ಕಿಯಂತೆ ಹಾರಿ ಬಿದ್ದು ತನ್ನ ಪ್ರಾಣ ಕಳೆದುಕೊಳ್ಳುತ್ತಾನೇನೋ ಅಂತ ಮನದಲ್ಲಿ ಸಂಕಟವಾಗುತ್ತಿದೆ.
ರೀ, ತಿಳಿಯದ ಹುಡುಗರಿಗೆ ತಿದ್ದಿ ಹೇಳಿ ಹಾದಿಗುಚ್ಚುವಂತ ಬುದ್ಧಿಯನ್ನ ನಾವು ಕೊಡ್ಬೇಕು. ಅದನ್ನು ಬಿಟ್ಟು ನಾವೇ ಬುದ್ಧಿ ಭ್ರಮೆ ಮಾಡ್ಕೊಂಡು ಹೀಗೆ ಕುಳಿತುಕೊಳ್ತೀವಿ, ಎಂತವಾಗುತ್ತೆ ನಮ್ಮ ಸಂಸಾರ? ಹಾದಿ ಪಾಲಾಗುತ್ತೆ ರೀ ನಮ್ಮ ಸಂಸಾರ.
ಕಮಲ, ಚಿಕ್ಕಂದಿನಿಂದಲೂ ಅಕ್ಕರೆಯಿಂದ ತುತ್ತು ಮಾಡಿ ಉಣಿಸಿದ ಬೆಳೆಸಿ ಆ ಶೇಖರ್ನ ಮನೆಯಿಂದ ಹೊರ ಹಾಕಿದ ಈ ಅಶೋಕ ನಮ್ಮ ದಾರಿಗೆ ಬರಬಹುದೇ?
ಯಾಕ್ರಿ ಯಾಕ್ರಿ ಈ ಸಂಶಯ ನಿಮ್ಗೆ?
ಸಾಧ್ಯವಿಲ್ಲ ಕಮಲ, ಸಾಧ್ಯವಿಲ್ಲ. ಬುದ್ಧಿ ಭ್ರಮಣೆಯನ್ನ ಮಾಡಿಕೊಂಡು ಮನೆಯಲ್ಲಿದ್ದ ತಾಯಿಯ ಆಭರಣವನ್ನು ಕದ್ದ ಪೆದ್ದನಂತೆ ಆ ಗೌಡ ಹಾಕಿದ ಬಲೆಯಲ್ಲಿ ಸಿಕ್ಕ ಹಾಕೊಂಡು ಒದ್ದಾಡುತ್ತಿರುವವನು ಎಂದೆಂದಿಗೂ ನಮ್ಮ ಹಾದಿಗೆ ಬರಕ್ ಸಾಧ್ಯವೇ ಇಲ್ಲ.
ಯಾಕ್ರಿ, ಮೊದಲು ನಿಮ್ಮ ತಲೆಯಲ್ಲಿರುವ ಬುದ್ಧಿಯನ್ನ ಸ್ವಲ್ಪ ಆಚೆ ಹಾಕಿ, ಆಮೇಲೆ ಮೊದಲು ನನ್ನ ದಾರಿಗೆ ಬನ್ನಿ ನೀವು.
ಅಂದರೆ
ಅಂದ್ರೆ ನೀವು ಭ್ರಮೆ ಲೋಕದಿಂದ ತ್ಯಾಗ ಮಾಡಿ ಪ್ರೇಮ ಲೋಕಕ್ಕೆ ಬನ್ನಿ ಅಂತ ಹೇಳಿದೆ.
ಅಲ್ವೇ ಹುಚ್ಚಿ, ಗರ್ಭಿಣಿಯಾಗಿದ್ದರೂ ಕೂಡ ನಿನಗಿನ್ನು ಹಾಡಿ ನುಡಿಯುವ ಆಸೆನಾ?
ಹೌದು, ನಿಮ್ ಜೊತೆ ಹಾಡಿ ಕುಣಿಬೇಕೆಂಬ ಆಸೆ ಯಾವಾಗ್ಲೂ ಇರುತ್ತೆ ನನಗೆ.
ಹಾಗಾಗಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ. ಒಲವಿನ ಉದಯದ ಕಣ್ಣೀರಿನ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸಿ ಹೊಸ ಹೊಸ ಆಸೆಗೆ ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ಈಶ್ವರನ ಕಲ್ಯಾಣವೇ ಪ್ರಣಯಕ್ಕೆ ಸೋಪಾನವೇ.
ಅತ್ತಿಗೆ, ನಿಲ್ಲು. ಇದು ಯಾರ ಮನೆಯಿಂದ ತಿಳಿದುಕೊಂಡು ಇವನಿಗೆ ಊಟಕ್ಕೆ ಬಡಿಸಲು ಹೊರಟಿರುವೆ.
ಮೈದುನ, ಯಾಕೆ ಮೈದುನ, ಯಾಕೆ ಈ ಮಾತನ್ನ ನೀನು ಹೇಳ್ತಾ ಇದ್ದೀಯ?
ನಿಮಗಾಗಿ ಈ ಮನೆಯಲ್ಲಿ ಆಳದಂತೆ ಬಿಟ್ಟಿರುವ ಈ ಭಿಕ್ಷಕನಿಗಾಗಿ.
ತಮ್ಮ, ಎಂತ ಮಾತುಗಳನ್ನ ಆಡಿ ಈ ನನ್ನೊಡಲಿಗೆ ಕಿಚ್ಚು ಹಚ್ಚಿ ಬಿಟ್ಟಿಯೋ ಕಂದ. ಅಲ್ವೋ, ಯಾಕೋ ಯಾಕೆ ಈ ರೀತಿ ಚುಚ್ಚು ಚುಚ್ಚು ಮಾತನಾಡುತ್ತಿರುವೆ ಅಶೋಕ?
ಬಾಯಿ ಮುಚ್ಚು ಬಡವ. ಇನ್ನೊಂದು ಸಾರಿ ಇದು ನಿನ್ನ ಮನೆಯನ್ನು ಬೊಗಳಿದರೆ ನಿನ್ನನ್ನು ಜೀವಂತವಾಗಿ ಸುಟ್ಟು ಬಿಡುತ್ತೇನೆ. ಓಕೆ.
ಯಾಕಪ್ಪ ಮೈದುನ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ? ಯಾಕೆ?
ನಿನ್ನ ತಮ್ಮನೊಬ್ಬ ಇನ್ಸ್ಪೆಕ್ಟರ್ ಆಗಿ ಬರುತ್ತಾನೆಂದು ತಿಳಿದುಕೊಂಡು ಆ ಬಡ ಬಿಕಾರಿ ಶೇಖರ್ನೊಂದಿಗೆ ಹಣ ಕದಿಸಿ ನನ್ನ ನೌಕರಿಗೆ ಕಲ್ಲು ಹಾಕಿಸಿದೆಯಲ್ಲ, ಅದಕ್ಕೆ.
ಅಶೋಕ, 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 ಲೇ! ಯಾಕೋ ಯಾಕೋ ಈ ರೀತಿ ಹುಚ್ಚು ಹಿಡಿದವ್ರ ತರ ಮಾತಾಡ್ತಾ ಇದ್ದ?
ಇದೆಲ್ಲ ನಿನ್ನಿಂದಾಗಿದೆ. ಮಾಡುವುದೇನು, ಅದಕ್ಕೆಲ್ಲ ನೀನೇ ಕಾರಣ. ಅದಕ್ಕಾಗಿ ಅಂದಿನಿಂದ ನನ್ನ ನಿನ್ನ ಋಣ ಸಂಬಂಧ ಕಡಿದು ಹೋಗಿದೆ. ಹೆಚ್ಚಿಗೆ ಬರು ಮಾತನಾಡಿದರೆ ಈ ಮನೆಯನ್ನು ಬಿಟ್ಟು ಹೊರಟು ಹೋಗು, ಇಲ್ಲದಿದ್ದರೆ ನಾನೇ ಎಚ್ಚರ.
ಅಶೋಕ, ಓ ಅಶೋಕ, ಇದೆಲ್ಲ ಮೋಸ ನನ್ನಿಂದಾಗಿದೆಯೇ? ಅಲ್ಲೋ ಅಶೋಕ, ಈ ರೀತಿ ಹಠ ಮಾಡಬೇಡಪ್ಪ, ಹಠ ಮಾಡಬೇಡ. ಅಲ್ಲೋ, ಈ ಎಲ್ಲ ತಪ್ಪು ನಿನ್ನಣ್ಣನಿಂದಲೇ ಆಗಿದೆ ಎಂದು ನಿನ್ನ ಆತ್ಮ ಸಾಕ್ಷಿಯಾಗಿ ಒಪ್ಪುವುದಾದ್ರೆ ಹೇಳು ಅಶೋಕ. ಈಗಲೇ ಈ ನಿನ್ನಣ್ಣನ ಕತ್ತು ಹಿಸಿಗೆ ಸಾಯಬೇಡಪ್ಪ.
ನಾನೇಕೆ ನಿನ್ನ ಕತ್ತು ಹೆಚ್ಚಿಗೆ ಸಾಯಿಸಬೇಡಿ? ನೀನು ಪಾಪಿಯಲ್ಲ. ಇಲ್ಲಿಯವರೆಗೂ ಇವನೇ ನನ್ನ ಹಿರಿಯ ಅಣ್ಣನೆಂದು ಬಾಯಿ ತುಂಬ ಹೇಳಿದಲ್ಲ, ನಾನು ಪಾಪಿ.
ತಮ್ಮ,
ನನ್ನನ್ನು ಮುಟ್ಟಬೇಡ. ಈ ಬಣ್ಣದ ಹೆಣ್ಣನ್ನು ಕಟ್ಟಿಕೊಂಡು ಅಣ್ಣ ಅತ್ತಿಗೆಂದು ನಟನೆ ಮಾಡಿ ನನ್ನ ಮನೆತನವನ್ನು ಸರ್ವನಾಶ ಮಾಡಿದ ಕಟುಕ ನೀನು.
ಮೈದುನ, ಯಾಕಪ್ಪ, ಯಾಕೆ ನೀನು ಹಿರಿಯ ಅಣ್ಣನನ್ನ ಈ ರೀತಿ ಹೊಡಿತಿದ್ದೀಯ? ಯಾಕಪ್ಪ, ಏನಾಯ್ತು ನಿನಗೆ?
ಸರಿ ಆಚೆಗೆ ಹೆಣ್ಣೆ.
ಹೊಡೆಯಲಿ ಬಿಡು ಕಮಲ, ಹೊಡೆಯಲಿ. ಅವನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆಯಲಿ. ಯಾಕಂದ್ರ ಏನು ತಿಳಿಯಲಾರದ ನನ್ನ ತಮ್ಮ ಹೊಡೆದನಲ್ಲ ಅಂತ ಸಂತೋಷ ಪಡ್ತೇನೆ ಕಮಲ. ಚಿಕ್ಕಂದಿನಿಂದಲೂ ಅಕ್ಕರೆಯಿಂದ ತುತ್ತು ಮಾಡಿ ಉಣಿಸಿ ಬೆಳೆಸಿದ ಈ ವೀರೇಶನ ಕೈಗಳು ಇಂದು ಅವನು ಹೊಡೆದ ಹೊಡೆತಕ್ಕೆ ಇನ್ನು ಅವನನ್ನು ಪ್ರೇಮದಿಂದ ಎತ್ತಿ ಆಡಿಸಬೇಕೆಂದು ಆ ತೊರೆಯುತ್ತಿವೆ ನನ್ನ ಬಾಹುಗಳು. ಇಲ್ಲ, ಇಂದು ನನ್ನ ತಮ್ಮ ಹೊಡೆದು ನನಗೆ ಪ್ರೀತಿಯ ಪೆಟ್ಟು. ತಮ್ಮ ಅಶೋಕ, ನಿನಗೊಂದು ಮಾತು ಹೇಳ್ತೇನಪ್ಪ. ತಾಯಿ ಇಲ್ಲದ ತಬ್ಬಲಿಯಂತಿದ್ದ ನಿನ್ನನ್ನು ಹೆತ್ತ ತಾಯಿಗಿಂತಲೂ ಹೆಚ್ಚಾಗಿ ಮಮತೆ ತೋರಿ ಸಾಕಿ ಸಲುಹಿದ ಈ ನಿನ್ನತ್ತಿಗೆಗೆ ಬಣ್ಣದ ಹೆಣ್ಣೆಂದು ಚುಚ್ಚಿ ಮಾತನಾಡಬೇಡಪ್ಪ, ಮಾತನಾಡ. ನೋಡು, ನಿನ್ನ ಕೈ ಮುಗಿದು ನಿನ್ನ
ಮುಟ್ಟುವ ಯೋಗ್ಯತೆ ನಿನಗೆಲ್ಲಿದೆ? ನೀನು ಈ ರೀತಿ ಹತ್ತು ಕರೆದು ಡಾಂಬಿಕ ತೆಗೆದು ನಾಟಕ ಮಾಡಿದರೆ ನಿನ್ನನ್ನು ಜೀವಂತವಾಗಿ ಸುಟ್ಟು ಬಿಡುತ್ತೇನೆ, ಒಂದು ಸಾಯಿಸಿ ಬಿಡುತ್ತೇನೆ.
ಒಂದು ಸಾಯಿಸು ತಮ್ಮ, ಒಂದು ಸಾಯಿಸು. ಹಿರಿಯಣ್ಣ ಹೆತ್ತ ತಂದೆಯಂತೆ ಪೂಜಿಸುತ್ತಿದ್ದ ನೀನು ಇಂದು ನನ್ನನ್ನು ಒದ್ದು ಸಾಯಿಸುವಂತಾಯಿತೆ. ಅಲ್ವೋ ಅಶೋಕ, ಚಿಕ್ಕಂದಿಂದಲಿದ್ದಲು ನನ್ನ ಅವಳಿ ಜವಳಿ ನನ್ನ ತಮ್ಮಂದಿರೆಂದು ಕಂಡ ಕಂಡವರ ಮನೆಯಲ್ಲಿ ಕೂಲಿ ನಾಲಿ ಮಾಡಿ ಭಿಕ್ಷೆ ಎತ್ತಿ ನಿಮ್ಮನ್ನು ಸಾಕಿ ಸಲುಹಿದ ಈ ನಿನ್ನ ಅಣ್ಣನ ಬಾಳಿಗೂ ನಿನಗೆ ಬೇಸರವಾಯಿತೆ. ಅಲ್ವೋ ಅಶೋಕ, ನಿನ್ನನ್ನು ತಾಯಿ ಇಲ್ಲದ ತಬ್ಬಲಿ ಎಂದು ಮಮತೆಯಿಂದ ಸಾಕಿದ ಈ ನಿನ್ನತ್ತಿಗೆ ನಿನ್ನ ದೃಷ್ಟಿಯಲ್ಲಿ ಬಣ್ಣದ ಹೆಣ್ಣಾದಳೆ. ಇದೇನು ಅಶೋಕ, ನೀ ತಾಯಿಗೆ ಕೊಡ್ತಕ್ಕಂಥ ಗೌರವ? ನೋಡು ಅಶೋಕ, ಇಂಥ ಚುಚ್ಚು ಮಾತುಗಳನ್ನು ಆಡುವ ಬದಲು ಒಂದೇ ಒಂದು ತೊಟ್ಟು ನಿನ್ನ ಕೈಯಿಂದ ವಿಷ ಕೊಟ್ಟು ಬಿಡಪ್ಪ, ಕುಡಿದು ಸತ್ತು.
ನಾನೇಕೆ ನಿನಗೆ ವಿಷ ಕೊಡಲ್ಲ? ಈ ಹೊಲಮನೆಗಳಲ್ಲಿ ನಿನ್ನದೇನು ಹಕ್ಕಿಲ್ಲವೆಂದು ಈ ಬಾಂಡ್ ಪೇಪರ್ಗೆ ಸಹಿ ಹಾಕಿ ಎಲ್ಲಿಯಾದರೂ ಒಂದು ಹಾಳು ಬಾವಿ ನೋಡಿ ಬಿದ್ದು ಸತ್ತು ಹೋಗು.
ಏನು, ಈ ಹೊಲ ಮನೆ ಗದ್ದೆಗಳಲ್ಲಿ ನನ್ನದೇನು ಹಕ್ಕಿಲ್ಲವೆಂದು ಹಾಳು ಬಾಯಿ ಬೀಳ್ಬೇಕಾ? ಅಲ್ವೋ ಅಶೋಕ, ಈಗ ನಿನ್ನಣ್ಣನ ಪರಿಸ್ಥಿತಿ ಹೇಗಾಗಿದೆ ಗೊತ್ತೇನಪ್ಪ? ಜೇನು ಹುಳುಗಳು ಗೂಡು ಕಟ್ಟಿ ಕಷ್ಟಪಟ್ಟು ಜೇನು ಸಂಗ್ರಹವನ್ನ ಮಾಡಿ ತಾನು ಉಣ್ಣದೆ ಬೇರೆ ದಾರಿ ಹೋಗರ ಪಾಲಾದಂತೆ ಇಂದು ನಿನ್ನಣ್ಣ ಕಷ್ಟಪಟ್ಟು ಗಳಿಸಿದ ಎಲ್ಲ ಆಸ್ತಿ ಇಲೇ ನಿನ್ನ ಕೈ ಓಡದಿಂದ ಬೇರೆ ದಾರಿ ಹೋಗರ ಪಾಲಾಗುತ್ತಿದೆ ಅಪ್ಪ, ಬೇರೆ ದಾರಿ ಹೋಗರ ಪಾಲಾಗುತ್ತಿದೆ ಅಶೋಕ.
ಏನು ಇದೆಲ್ಲ ನೀನು ಗಳಿಸಿದ್ದ? ನೀನು ಹಾಗೆ ಮರ್ಯಾದೆಯಿಂದ ಹಾದಿಗೆ ಬರಲು ಅಂತ ಕಾಣುತ್ತದೆ. ತಾಳು ಮಗನೇ.
ಮೈದುನ, ಯಾಕಪ್ಪ ಯಾಕೆ ಈ ರೀತಿ ಹೊಡಿತಾ ಇದೀಯ ನಿಮ್ಮ ಅಣ್ಣನನ್ನ? ಯಾಕಪ್ಪ?
ಸರಿಯಾಗಿದೆ ಹೆಣ್ಣೆ.
ಕಮಲ, ಯಾಕೆ ನೀ ಯಾಕೆ ಅವನಿಂದ ಹೊಲಸು ಮಾತುಗಳನ್ನು ಆಡಿಸಿಕೊಂಡು ಅವನಿಂದ ಒದಿಸಿಕೊಳ್ತಾ ಇದೆಯಾ ನೋಡು. ಇದು ಅಣ್ಣ ತಮ್ಮಂದಿರ ವಿಷಯ, ಮಧ್ಯದಲ್ಲಿ ಹೆಂಡತಿ ಆದವಳು ಭಾಗ್ಯ ಬೇಡ. ಯಾಕಂದ್ರೆ ಅಣ್ಣ ಅತ್ತಿಗೆ ಅಂತಕ್ಕಂಥ ಪ್ರೀತಿ ವಿಶ್ವಾಸ ಇಲ್ಲದೆ ಮಾತನಾಡುತ್ತಿದ್ದಾನೆ ಯಾಕೋ ನನ್ನ ತಮ್ಮ.
ಹೌದಾ? ತಡೆ ಹಾಗಾದರೆ ನೀನು ಹಾಗೆ ಮರ್ಯಾದೆಯಿಂದ ಹಾದಿಗೆ ಬರಲು ಅಂತ ಕಾಣುತ್ತೆ. ಸಂಖ್ಯಾ ನಿಜ.
ಬೇಗ ಬಂದು ಕಟ್ಟಿ ಹಾಕಿರೋ ಇವನನ್ನು.
ಯಾಕಪ್ಪ?
ಮರ್ಯಾದೆಯಿಂದ ಎಲ್ಲ ಆಸ್ತಿಗೂ ಸಹಿ ಹಾಕುವೆಯೋ ಇಲ್ಲ ನಿನ್ನ ಪ್ರಾಣ ತೆಗೆದು ಬೀಳೆ.
ಯಾಕಪ್ಪ, ಯಾಕೆ ನೀನು ಅಣ್ಣನನ್ನ ಇಷ್ಟೊಂದು ಕಟ್ಟಿಯಾಗಿ ಚಿತ್ರ ಹಿಂಸೆ ಕೊಡ್ತಾ ಇದೀಯಾ? ಯಾಕಪ್ಪ, ಯಾಕೆ? ನೋಡಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಟು ಬಿಡಪ್ಪ ನನ್ನ ಅಣ್ಣನನ್ನ ಬಿಟ್ಟು ಬಿಡು.
ಕಟ್ಟಲಿ ಬಿಡು ಕಮಲ, ಕಟ್ಟಲಿ. ಆಸ್ತಿಯ ಆಸೆಗೋಸ್ಕರ ಕೊನೆಯದಾಗಿ ನನ್ನನ್ನಾದ್ರೂ ತಿಂದು ತೇಗಿ ಬಿಡಲಿ. ಕಮಲ, ಈ ಜೀವನ ಎಂಬುದು ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ ಅಂದಾಗ ಮಧ್ಯದಲ್ಲಿ ಯಾಕೆ ಸಂಕಟ ಪಡಬೇಕು ಅಂತ. ಆಸ್ತಿಗೋಸ್ಕರ ನನ್ನ ತಮ್ಮ ಆಸೆ ಪಟ್ಟಿದ್ದಾನೆಂದರೆ ಸಂತೋಷದಿಂದ ನನ್ನ ಆಸ್ತಿಯನ್ನು ನಾನು ಬರೆದು ಕೊಡ್ತೇನೆ, ಬರೆದು ಕೊಡ್ತೇನೆ. ಅಶೋಕ, ಆಯ್ತಪ್ಪ, ನಿನ್ನಿಷ್ಟದಂತೆ ನನ್ನ ಆಸ್ತಿಯನ್ನು ಬರೆದು ಕೊಡ್ತೇನೆ. ಆದ್ರ ಹಿಂದೆ ಮಾಡಿದ ಸಾಲದ ಕಥೆಯನ್ನು ಕಂದ.
ಆ ಸಾಲಕ್ಕೆ ನೀವೇ ಹೊಣೆಗಾರ. ಆ ಸಾಲಕ್ಕಂತ ಊರ ಮುಂದೆ 3 ಗುಂಟೆ ಗರಿಬಿನ ತುಂಡು ಬಿಟ್ಟು ಕೊಡುತ್ತೇನೆ. ಬೇಕಾದರೆ ದುಡಿದು ಹಾಕೋ.
ಬೇಡಪ್ಪ, ಬೇಡ, ಬೇಡ ಕಂದ, ಬೇಡಪ್ಪ. ಆ 3 ಗುಂಟೆ ಹೊಲ ತಗೊಂಡು ನಾನೇನೋ ಮಾಡ್ಲಿ, ನಾನೇನ್ ಮಾಡ್ಲಿ? ಆ ನನ್ನ ತಂದೆ ಆ ಆದಿದೇವ ಬಸವೇಶ್ವರ ದಯ ಹೊಂದಿದ್ರೆ ಸಾಕಪ್ಪ, ಎಲ್ಲಿಯಾದ್ರೂ ಭಿಕ್ಷೆ ಬೇಡಿ ಅಷ್ಟೇ ಅಲ್ಲಪ್ಪ, ಬೀದಿ ಬಿಕಾರಿಯಾಗಿ ತಿರುದು ತಿಂದಾದ್ರೂ ನನ್ನ ಸಾಲವನ್ನು ಹರಿತೇನೆ ಕಂದ, ಹರಿತೇನಪ್ಪ, ಹರಿತೇನೆ. ಆಯ್ತಪ್ಪ, ಈ ಆಸ್ತಿನ ನಾ ಸಂತೋಷದಿಂದ ಬಿಟ್ಕೊಡ್ತೇನೆ. ಬಿಚ್ಚಪ್ಪ ಈ ಕಟ್ಟನ್ನ ಬಿಚ್ಚು. ತಾರಪ್ಪ, ಸಹಿ ಮಾಡುತ್ತೇನೆ.
ಏನ್ರಿ ಮಾಡ್ತಿದ್ದೀರಾ ನೀವು? ಏನ್ರಿ ಮಾಡ್ತಿದ್ದೀರಾ? ನೀವು ಆಸ್ತಿನವ್ರು ಬಂದ್ಕೊಟ್ಟು ನಾವೆಲ್ರಿ ಇರ್ಬೇಕು? ನಾವೆಲ್ಲಿಗೆ ಹೋಗ್ಬೇಕ್ರಿ? ನಾವೆಲ್ಲಿಗೆ ಹೋಗ್ಬೇಕು?
ಹೇ ಕಮಲ, ಯಾಕೆ ಚಿಂತೆ ಮಾಡ್ತೀಯಾ? ಈ ಜಡ ದೇಹ ಅಂತಕ್ಕಂಥದ್ದು ನಾ ಹೇಳಿಲ್ವೇ ನಿನಗೆ, ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಮಧ್ಯದಲ್ಲಿ ಯಾಕೆ ಇದೆಲ್ಲ? ನೋಡು, ನೀನು ಬಂದಿದ್ದು ನನ್ನ ಮನೆಗೆ ಗಂಡ ಎಂಬ ಈ ಪ್ರಾಣಿಯನ್ನು ನಂಬಿಕೊಂಡಿದ್ದು ಅಂದಾಗ, ಈ ಗಂಡ ಇರುವಾಗ ನೀನ್ ಯಾಕೆ ಚಿಂತೆ ಮಾಡ್ತೀಯ ಹುಚ್ಚಿ? ಆ ಅಶೋಕ, ಹೇ ಬಾರೋ ಕಂದ, ಬಾ.
ಅಶೋಕ, ನಿನ್ನಿಷ್ಟದಂತೆ ನಾನು ನಿನಗ ಆಸ್ತಿನೂ ಬರುಕೊಟ್ಟೆ. ಖುಷಿ ಆಯ್ತೇನಪ್ಪ ಈಗ? ನೋಡ್ತಮ್ಮ, ಹೋಗುವ ಮುನ್ನ ಒಂದೇ ಒಂದು ಸಲ ಈ ನಿನ್ನ ಅಣ್ಣನನ್ನ ತಪ್ಪಿಕೊಳ್ಳಪ್ಪ. ಅಶೋಕ, ಯಾಕೋ ನೀನು ಇಷ್ಟಪಟ್ಟಂತೆ ಎಲ್ಲ ಆಸ್ತಿಯನ್ನು ಬರೆದುಕೊಂಡರು ಈ ನಿನ್ನ ಅಣ್ಣನ ಮೇಲೆ ನಿನಗೆ ಇನ್ನೂ ಕೋಪ ಹೋಗಿಲ್ವೇನೋ ಅಲ್ವೋ? ಅಕ್ಕರೆಯಿಂದ ತುತ್ತು ಮಾಡಿ ಬೆಳೆಸಿ ಉಳಿಸಿದ ಈ ನಿನ್ನಣ್ಣನ ಕರುಳು ಬಳ್ಳಿ ಎಂದು ನಿನಗೆ ಬೇಸರವಾಯಿತೆ? ಲೇ ಹುಚ್ಚ, ನೋಡು, ಈ ಮನೆಯಲ್ಲಿ ಇದೇ ನನ್ನ ಕಿರುಬಳ್ಳಿನಿಂದ ಹಿಡಿದು ನಿಮ್ಮನ್ನು ಆಡಿಸಿದ ಮನೆ ಕಣ ಇದು. ಇಂದು ನಿನ್ನಣ್ಣ ಎಂಬ ಈ ಪ್ರಾಣಿ ದುರದೃಷ್ಟವಶ ವಿಧಿಯ ಅಟ್ಟಹಾಸಕ್ಕೆ ಬಲಿಯಾಗುತ್ತಿದೆ. ತಮ್ಮ,
ಮೈದುನ, ಮೈದುನ.
ಅಮ್ಮ, ಮನೆಯೆಂಬ ಮಹಾಲಕ್ಷ್ಮಿ ಉಟ್ಟ ಬಟ್ಟೆಯಿಂದ ಹೊರ ಹೋಗುತ್ತಿರುವ ಈ ನಿನ್ನ ಮನೆಯ ಹಿರಿಯ ಮಗನನ್ನು ಹರಸಿ ಹಾರೈಸಿ ಕಳಿಸಮ್ಮ. ಯಾಕಂದ್ರ ಈ ಜಡ ಜೀವ ಅಂತಕ್ಕಂಥದ್ದು ತಮ್ಮಂದಿರನ್ನು ಕಳೆದುಕೊಂಡು ಬೀದಿ ಬಿಕಾರಿಯಾಗಿ ಹೋಗ್ತಿದ್ದಾನಮ್ಮ, ಬೀದಿ ಬಿಕಾರಿಯಾಗಿ ಹೋಗ್ತಾ ಇದ್ದಾನೆ. ಅಯ್ಯೋ ಕಮಲ, ನಡಿ. ಈ ಬಂಡೆಗೊಂದು ಸರ, ಆ ಬಂಡೆಗೊಂದು ಸರ, ಹಾದು ಹಾದು ಕೊನೆಯದಾಗಿ ಬಸವೇಶ್ವರನ ಗುಡಿ ಹಿಂದೆ ಹಾದಿರುವ ವರದಾ ನದಿಯಲ್ಲಿ ತೇಲಿ ಹೋದ.
ಜಲದನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ ಪಾದವೇ ವಿಜಯಗಳು ಮನೆಯಲ್ಲಿ ದಿನಕ್ಕೂ ಬದುಕಿಗೆ ಕೊರತೆ ಬದುಕೆ ಇದು ಸುಖವೇ ಮಾನವ ನಕ ಮಾತ್ರವು.
ಆಸ್ತಿಯಲ್ಲ ನಾನೇ ದೊರೆಯಾಗಿ ಇನ್ಸ್ಪೆಕ್ಟರ್ ಆಗಿ ಬಂದು ಕಟ್ಟುವೆ ಆ ಲಕ್ಷ್ಮಿಯ ಕೊರಳಿಗೆ ತಾಳಿಯನ್ನು. ಈ ಆಸ್ತಿಯೆಲ್ಲ ನಂದೇ, ನಂದೇ, ನಂದೇ. ಬರ್ತೇನೆ, ಗುಡ್ ಬಾಯ್.
ಸಿರಿ ಸುಖ ದೂರ ಇರಿಸಿ, ದೊರೆತನ ದೂರ ಇರಿಸಿ, ಚಪಲದಿ ಎಲ್ಲ ತ್ಯಜಿಸಿ, ಅರೆದಿನ ದೀಪ ಉರಿಸಿ, ನಡೆದನು ರಾಮ ನಿರಾಗಿ, ತಂದೆಯ ಆನತಿಯಾಗಿ. ರಾಮನ ಪ್ರೇಮದ ಮೂರ್ತಿ, ಸತಿ ಸೀತೆಯ ರಾಮನ ಸ್ಫೂರ್ತಿ, ಭೂಮಿಯ ಗೆದ್ದವ ರಾಜ, ಮನದಾಸೆಯ ಗೆದ್ದವ ಪೂಜ, ಬದುಕೆ ವಿಧಿ ಸೂತ್ರವೇ ಮಾನವ ನೆಪ ಮಾತ್ರ. ಜಗದನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುನಾಮ.
ಎಲೆ ವಿಧಿವೀರಾತವೇ, ಹೇ ವಿಧಿ, ಈಗಲಾದ್ರೂ ತೃಪ್ತಿಯಾಯ್ತಾ ನಿನ್ನ ಮನಸ್ಸಿಗೆ? ಇದ್ದೊಬ್ಬ ನನ್ನ ತಮ್ಮ ದೊಡ್ಡ ಅಧಿಕಾರಿಯಾಗಿ ಬರುತ್ತಾನೆಂದು ಹಗಲಿರುಳು ಕಷ್ಟಪಟ್ಟು ಕಲಿಸಿದ ಈ ಅಣ್ಣನನ್ನೇ ಒತ್ತು ಹೊರ ಹಾಕುವಂತಾಯಿತು ನನ್ನ ಪರಿಸ್ಥಿತಿ. ಇನ್ನು ಇದ್ದು ಇನ್ನೊಬ್ಬ ತಮ್ಮ ಶೇಖರ, ಅದೇ ಅಶೋಕನಿಂದ ಮನೆಯಿಂದ ಹೊರ ಹೋದ ಅಂದಾಗ ಇನ್ನು ಒಂಟಿಯಾದ ಈ ಜೀವ ಈ ತುಂಬು ಗರ್ಭಿಣಿ ಹೆಂಡತಿಯನ್ನು ಕಟ್ಟಿಕೊಂಡು ಎತ್ತ ಸಾಗಲಿ ತಂದೆ, ಎತ್ತ ಸಾಗಲಪ್ಪ, ಎತ್ತ ಸಾಗಲಿ.
ಬಡವರಿಗೆ ಮೂಕ ಪ್ರಾಣಿಗಳಾಗಿ ಕುಳಿತಿರುವ ಅವರಿಗೆ ಹೇಳಿ ಸ್ವಾಮಿ ಅಂತ ಹೇಳಿದ್ರೆ ಆ ತ್ರಿಮೂರ್ತಿಗಳು ಏನ್ ಹೇಳ್ಬೇಕು ರೀ, ಏನ್?
ಹೇಳ್ಬೇಕು?
ಏನು ಹೇಳುದಿಲ್ಲ ಕಮಲ. ದೀನ ದಯಾ ಸಾಗರ ದೇವ, ನೀ ಇಲ್ಲ ಅಂದ್ರ ಈ ಭೂಮಿ ಮ್ಯಾಗ ಒಂದು ಜೀವರಾಶಿಗೂ ಸಹಿತ ಜೀವ ಅಂತಕ್ಕಂಥದ್ದು ಸಿಗೋದಿಲ್ಲ ಅಂದಾಗ ಇನ್ನು ನಮಗಿನ್ಯಾವುದೇ ಈ ನಮ್ಮ ಜೀವನ ಅಂತಕ್ಕಂಥದ್ದು ಸುಮ್ಮನೆ ಸಾಕ್ತಾನೇ ಇರಬೇಕು.
ನಾವು ಆಸ್ತಿಯನ್ನೆಲ್ಲ ಕಳೆದುಕೊಂಡ ಮೇಲೆ ಈಗ ನಾವು ಎಲ್ಲಿಗಂತ ಹೋಗೋದ್ರಿ? ಎಲ್ಲಿಗಂತ ಹೋಗೋದು? ಹೇಗೆ ಜೀವನ ಮಾಡೋದ್ರಿ? ಹೇಗೆ ಬದುಕೋದ್ ನಾವು?
ಎಲ್ಲಿಗೆ? ಅಲ್ಲಿ ಎಲ್ಲಿಗೆ ಅಂತ ಕೇಳಿದ್ರೆ ನಾನೇನೇ ಹೇಳಿ? ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ಹೇಗೆ ಹೋಗಿ ತನ್ನ ಸಮುದ್ರವೆಂಬ ಸಾಗರದ ಅಲೆಗಳ ಮಧ್ಯದಲ್ಲಿ ಸೇರುತ್ತೋ, ಅದೇ ರೀತಿ ಈ ನಿನ್ನ ಗಂಡ ಅಂದ್ರೆ ಈ ದುರ್ದೈವ ಪ್ರಾಣಿ ಆ ಬಂಡಿಗೊಂದಿಗೊಂದ್ಸರ ಈ ಬಂಡೆಗಲ್ಲಿಗೊಂದ್ಸರ ತಡಾದು ತಡಾದು ಕೊನೆಗೆ ಅದೇ ಸಮುದ್ರ ಎಂಬ ಸಾಗರದಲ್ಲಿ ತೇಲಿ ಹೋಗೋಣ ಅಷ್ಟೇ.
ಈಗ ಹೊರ ಹೋಗುವ ನೀವು ನನ್ನ ಸಾಲ ಕೊಟ್ಟು ಮುಂದೆ ಹೆಜ್ಜೆ ಇಡು.
ಸಾವುಕಾರೆ, ಒಂದೇ ಸಮನೆ ಸಾಲ ಕಟ್ಟು ಎಂದರೆ ಈಗ ನಾನು ಹೇಗೆ ಕಟ್ಲಿ? ನನಗೆ ಸ್ವಲ್ಪ ಸಮಯದ ಅವಕಾಶವನ್ನು ಕೊಡಿ.
ನಿನ್ನ ಹಿತ ಉಪದೇಶ ನಾನು ಕೇಳಲು ಬಂದಿಲ್ಲ. ಅಂದು ನನಗೆ ಎಲ್ಲ ಆಸ್ತಿ ಬರಕೊಟ್ಟು ಈಗ ನಿನ್ನ ತಮ್ಮನಿಗೆ ಬಿಟ್ಟು ಹೊಂಟಿಯಲ್ಲೋ, ಅದಕ್ಕೆ ನನ್ನ ಸಾಲ ಕೊಟ್ಟು ಮುಂದೆ ಹೆಜ್ಜೆ ಇಡು.
ಸಾವುಕಾರೆ, ಗಂಜಿಗೂ ಗತಿ ಇಲ್ಲದೆ ತುಂಬು ಗರ್ಭಿಣಿ ಹೆಂಡತಿಯನ್ನು ಕಟ್ಟಿಕೊಂಡು ಕಾಡು ಮೇಡು ಅಂತ ಅಲಿಯುತ್ತಿರುವ ಈ ಬಡ ಪ್ರಾಣಿಗೆ ಒಂದೇ ಸಮನೆ ಹಣ ಕಟ್ಟು ಎಂದ್ರೆ ನಾನು ಹೇಗಪ್ಪ ಕಟ್ಲಿ? ನಾನು ಹೇಗೆ ಕಟ್ಲಿ?
ನೀನೀಗ ಕೊಡದೆ ಹೋದರೆ ನಿನ್ನನ್ನು ಇಲ್ಲಿ ಕಟ್ಟಿ ಉಸುರಿ ಮಾಡಿಕೊಳ್ಳಬೇಕಾಗುವುದು.
ಎಚ್ಚರ! ಏನಾಗೆ ಗೌಡ, ಇಲ್ಲಿವರೆಗೂ ಈ ಹುಲಿ ಶಾಂತವಾಗಿತ್ತು. ಯಾಕೊತ್ತ ಹಾರಾಡೋದು ಹಾರಾಡ್ಲಿ, ಜಿಯೋ ಜಿಗದೇ ಜಿಗಿತ್ತೆ ಅಂತ ನೋಡ. ಇಂಥ ಹೇಸಿ ಮಾತುಗಳನ್ನು ಆಡುವ ಬದಲು ನೆಟ್ಟಿಗೆ ಮಾತಾಡೋದನ್ನ ಕಲ್ತ್ಕೋ.
10 ಹಳ್ಳಿಯ ಶಾಸಕನಿಗೆ ಎದುರು ಮಾತನಾಡುವೆಯೋ? ಹೊಟ್ಟೆಯೋ ಇಲ್ಲ ಗುಂಡಿಟ್ಟು ಸಾಯಿಸಿಬಿಡ್ಲ ಮಗನ.
ನಿಲ್ಲಿ ಗೌಡ್ರೆ, ಈ ರೀತಿ ಎಷ್ಟು ಪ್ರಾಣಿಗಳನ್ನ ಈ ರೀತಿ ಕಟ್ ಹಾಕಿ ಚಿತ್ರ ಹಿಂಸೆ ಕೊಡ್ತಾ ಇದ್ದೀರಾ?
ನನ್ನ ಸೇಡಿನ ಹೋರಾಟದಲ್ಲಿ ಭಾಗವಹಿಸಿ ಬರುವ ನೀನಾರು?
ನಿಮ್ಮಂತ ಶ್ರೀಮಂತರ ಸೊಕ್ಕನ್ನ ಅಡಗಿಸಿ ಪ್ರತಿನಿತ್ಯ ಇಂಥ ಬಡವರನ್ನ ಎತ್ತಿ ಹಿಡಿಯೋದಕ್ಕೆ ಬಂದ ನಾನು ಮಹಾಲಕ್ಷ್ಮಿ.
ಹಾಗಾದರೆ ಇವನಿಂದ ಬರತಕ್ಕ 20,000 ಹಣ ಕೊಟ್ಟು ಮುಂದೆ ಹೆಜ್ಜೆ ಇಡು.
ಓಹೋ, ಆ ಸಾಲಕ್ಕಾಗಿ ಇವರನ್ನ ಈ ರೀತಿ ಕಟ್ಟಾಕಿ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ಲೇ ಗೌಡ, ಈ ನಿನ್ನ ಮೋಸದ 20,000 ಹಣ ತೆಗೆದುಕೊ. ಹಾ, ಮೊದ್ಲು ಅವರನ್ನ.
ಲಕ್ಷ್ಮಿ, ನನ್ನ ಕೈಯಲ್ಲಿ ಚೆಂಡು ಬೆಳೆದು ನಿನಗಿಷ್ಟು ಸೊಕ್ಕು ಬಂತೆ.
ಏ, ಸೊಕ್ಕು ಬಂದಿದ್ದು ನನಗಲ್ಲ, ನಿನಗೆ. ನನ್ನಿಂದ ಸಾಕಷ್ಟು ಹಣವನ್ನ ಪಡೆದು ಈ ರೀತಿ ಬಡವರ ರಕ್ತವನ್ನ ಹೀರ್ತಾ ಇರೋ ನಿನಗೆ ಬಂದಿರೋದು ಸೊಕ್ಕು. ಹಾ ವೀರೇಶ್, ಕಮಲ, ನಡೀರಿ ಹೋಗೋಣ.
ಗೌಡ್ರ, ಇಷ್ಟೇಕೆ ಬೆಳೆದು ನಿಂತಿದೆ ಈ ಹೆಣ್ಣಿನ ಪೊಗರು?
ನಮ್ಮ ಕೈಯಲ್ಲಿ ರೆಕ್ಕೆ ಬೆಳೆಸಿದ ಹಾರಾಡುತ್ತಿರುವ ಹಕ್ಕಿಯ ರೆಕ್ಕೆ ಕೀಳಲೇಬೇಕು.
ಅಂತ ಸೊಕ್ಕು ಮುರಿತೈತ್ರಿ ಆ ಹೆಣ್ಣಿಂದು.
ಆ ಹಕ್ಕಿ ರೆಕ್ಕೆ ಕಿತ್ತು ಹೇಗೆ ಆಟಾಡಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಜಗಪತಿ,
ಗೌಡ್ರ,
ಮೊದಲು ಇವರಿಂದ ಕದ್ದು ಹೋದ ಬ್ಲಾಕ್ ಬೋರ್ಡ್ ಅನ್ನು ವಶಪಡಿಸಿಕೊಂಡು ಆ ಶೇಖರನನ್ನು ಭೇಟಿಯಂತೆ ಭೇಟಿಯಾಡಬಿಡೋಣ. ಆಮೇಲೆ ಈ ಹಕ್ಕಿಯ ಸೊಕ್ಕು ತಾನಾಗಿಯೇ ಮುರಿಯುತ್ತಿದೆ.
ಗುಡ್ ಐಡಿಯಾ ರೀ, ಗುಡ್ ಐಡಿಯಾ. ಬನ್ನಿ ಹೋಗೋಣ ಬನ್ನಿ.
ಶೇಖರ, ಬರುವೆ ನಿನ್ನ ಪಾಲಿನ ಯಮನಾಗಿ.